ಸ್ನೇಹಿತ ಬಂಧುಗಳೇ, ನಿಮಗೆಲ್ಲರಿಗೂ ನನ್ನ ನಮಸ್ಕಾರಗಳು. ಈ ದಿನ ವಿಶೇಷವಾಗಿ ನಮ್ಮ ಲಯನ್ಸ್ ಕ್ಲಬ್ ಅರ್ಪಣಾ ಸಂಸ್ಥೆಯ ಅಧ್ಯಕ್ಷರಾದಂಥ ಲಯನ್ ವೆಂಕಟೇಶ್ ಅವರ ಹುಟ್ಟುಹಬ್ಬದ ಶುಭಾಶಯಗಳು. ಈ ದಿನ ಒಂದು ಸಣ್ಣ ಕಾರ್ಯಕ್ರಮ ಇಟ್ಟುಕೊಂಡು ಒಂದು ಅದ್ದೂರಿಯಾದಂತ ಬರ್ತಡೇ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಆದ್ರಿಂದ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ನಿಮಗೋಸ್ಕರ ಹೇಳ್ತೀನಿ, ಸಮಾಜದಲ್ಲಿ ಇನ್ನ ಉತ್ತಮ ಕೆಲಸ ಮಾಡ್ಬೇಕು ಅವರು, ಹಾಗೂ ಬಡಬಗ್ಗರ ಆರೋಗ್ಯ ಸ- ತಪಾಸಣೆ, ಆರೋಗ್ಯ ಕಾರ್ಯಕ್ರಮ ಮಾಡ್ಲಿ ಅಂತ ಹೇಳ್ತೀನಿ ನಾನು.
ಸಮಾಜ ಸೇವಕರ ಸ್ನೇಹಿತರು, ಸಮಾಜ ಸೇವಕರು, ನಮ್ಮ ಲಯನ್ಸ್ ಕ್ಲಬ್ನ ಸ್ನೇಹಿತರು ಎಲ್ಲ ಸೇರಿ ಒಂದು ಹುಟ್ಟುಹಬ್ಬನ ಆಚರಿಸಬೇಕು ಅಂತ ಪ್ರೀತಿಯಿಂದ ಕರೆದಾಗ ನಾವು ಜೊತೆಗೂಡಿ ಮುಂದೆ ಇದೇ ಥರ ಸಮಾಜ ಸೇವೆಯನ್ನು ನಾವೆಲ್ಲರೂ ಸೇರಿ ಮಾಡೋಣ ಅನ್ನೋ ಒಂದು ಆಶಯದಲ್ಲಿ ಅವರ ಒಂದು ಆಸೆಗೆ ತಣ್ಣೀರು ಎರಚಬಾರ್ದು ಅಂತ ನಾವು ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದೀವಿ. ಇದು ನಮ್ಮ ಎಲ್ಲರ ಎಲ್ಲರ ಅಂದರೆ ನಮ್ಮ ಸ್ನೇಹ ಸ್ನೇಹಿತರಾದ ಮಂಜಣ್ಣನವರು, ಮಾಜಿ ಕಾರ್ಪೊರೇಟರವರು, ಅವರ ಎಲ್ಲ ಸಮ್ಮುಖದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ತೀವಿ. ಮುಂದೇನು ಇದೇ ಥರ ಒಳ್ಳೆ ಕೆಲಸಗಳನ್ನ ಮಾಡ್ತೀವಿ ಅಂತ ಹೇಳೋದಕ್ಕೆ ಇಚ್ಛಿಸ ಇಚ್ಛೆ ಪಡ್ತೀವಿ.
ಸರ್, ಈ ಬಾರಿ ಶ್ರೀ ವೆಂಕಟೇಶ ಪಾದಯಾತ್ರೆ ಅತಿ ಹೆಚ್ಚು ಜನ ಹೊರಹೊಮ್ಮಿದ್ರು. ಹಾಗೆ ಕೂಡ ಲಯನ್ಸ್ ಅರ್ಪಣ ಕೂಡ ಸಂಸ್ಥಾಪಕರಾಗಿದ್ರಿ. ಯಾವ ಏನೆಲ್ಲ ಕಾರ್ಯಕ್ರಮ ಯೋಜನೆ ಹಮ್ಮಿಕೊಂಡಿದ್ರಿ ಸರ್ ಈ ಬಾರಿ?
ನಾವು ಈ ಹನ್ನೆರಡನೇ ವರ್ಷದ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ. ಈ ಸಲ ತುಂಬ ಅದ್ಭುತವಾಗಿತ್ತು. ನಮ್ಮ ಜೊತೆ ಬರುವ ಪಾದಯಾತ್ರೆಗಳು ಅಷ್ಟೇ ಭಕ್ತಿ, ಶ್ರದ್ಧೆ, ಸ್ನೇಹಮಯವಾಗಿ ಬರ್ತಾರೆ. ಇವರೆಲ್ಲ ಸಮ್ಮುಖದಲ್ಲಿ ನಾವು ಇನ್ನೂ ನಾವು ಉತ್ಸುಕರಾಗಿದ್ದೀವಿ. ಮುಂದೇನು ಇದೇ ಥರ ನಾವು ಪಾದಯಾತ್ರೆಗಳನ್ನ ಮುಂದುವರಿಸಬೇಕು. ಅದಕ್ಕೆ ಎಲ್ಲರ ಕೊಡುಗೆ ದಾನಿಗಳಿದ್ದಾರೆ. ಅವರೆಲ್ಲರ ಸಹಾಯದಿಂದ ತುಂಬ ಆ ವೆಂಕಟೇ ವೆಂಕಟರಮಣ ಸ್ವಾಮಿ ಕೃಪೆಯಿಂದ ತುಂಬ ಚೆನ್ನಾಗಿ ನಡೀತಾ ಇದೆ. ಇದು ಹಂಗೆ ನಡೆಯುತ್ತೆ. ನಾವಿರೋಷ್ಟು ತನಕ ನಮ್ಮ ಸ್ನೇಹಿತರು ಹರಿಯವರಾಗಲಿ, ನಮ್ಮ ಗೋಪಿಯವರಾಗಲಿ, ನಮ್ಮ ಮಂಜಣ್ಣವರಾಗಲಿ, ಎಲ್ಲರೂ ನಾವಿದ್ದೀವಿ ಜೊತೆಗೆ. ಇವರೆಲ್ಲ ಸೇರಿ ಪ್ರತಿ ವರ್ಷನೂ ನಾವು ಶಕ್ತಿ ಇರೋಷ್ಟು ತನಕ ಆ ಸ್ವಾಮಿ ಸೇವೆ ಮಾಡೋಕ್ಕೆ ಇಷ್ಟಪಡ್ತೀವಿ ಸರ್.